ಬಂಗಾರಪೇಟೆ ತಾಲೂಕು ಕಸಬಾ ಹೋಬಳಿ ಹೊಸಕೋಟೆ ಗ್ರಾಮದ ಹಾಲು ಉತ್ಪಾದಕರ ಸಂಘದ ವತಿಯಿಂದ ವಾರ್ಷಿಕ ಸಭೆಯನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಮಿಸಿದ ಜೈಸಿಂಹ ಕೃಷ್ಣಪ್ಪ ಅವರು ಮಾತನಾಡಿ, ಈ ಬಾರಿ ನಾಲ್ಕು ಲಕ್ಷಕ್ಕೂ ಅಧಿಕವಾಗಿ ಲಾಭ ಗಳಿಸಿರುವ ಹಾಲು ಉತ್ಪಾದಕರ ಸಂಘದ ರೈತರಿಗೆ ಶುಭ ಕೋರಿದರು. ಇನ್ನು ಹೆಚ್ಚಿಗೆ ಖಾಸಗಿ ಹಾಲು ಉತ್ಪಾದನೆಗೆ ನೀಡುವ ಬದಲು ನಮ್ಮದೇ ಆದ ನಂದಿನಿ ಹಾಲು ಉತ್ಪಾದಕ ಸಂಘಗಳಿಗೆ ನೀಡುವುದರಿಂದ ಭಾರತದ ಎಲ್ಲೆಡೆ ಹೆಚ್ಚು ಬೇಡಿಕೆ ಇರುವುದು, ಹಾಗೆ ನಮ್ಮ ಹಾಲು ಮತ್ತು ತುಪ್ಪ ತಿರುಮಲ ದೇವಾಲಯಕ್ಕೆ ನೀಡುತ್ತಿರುವುದು, ನಮ್ಮ ಭಾರತದ ಗಡಿ ಕಾಯುವ ಯೋಧರಿಗೆ ಹಾಲು ನೀಡುತ್ತಿರುವುದು ನಮ್ಮ ಸಂಸ್ಥೆಯಾಗಿದೆ ಎಂದು ಹೇಳಿದರು.
ಎಂಟು ಪೈಸೆ ಬಾಕಿ ಇತ್ತು, ಆ ಏಪ್ರಿಲ್ ಜಮಾ ಆಗೈತೆ. ಅದೇ ರೀತಿ ಶಾಂಪಲ್ ಹಾಲು ಮಾರಾಟ, ನೀವು ಬಂದ ತಕ್ಷಣ ಇವರು ನಿಮ್ಮ ಕ್ವಾಲಿಟಿ ತಗೊಳ್ತಾರಲ್ವ, ಐವತ್ತು ಎಮ್ ಎಲ್ ನೂರು ಎಮ್ ಎಲ್ ತಗೊಳ್ತಾರಲ್ಲ, ಅದೆಲ್ಲೋ ಬಿಡ್ತು ಅನ್ನೋ ಒಂದು ಚಿಂತೆಯಲ್ಲಿ ಇರ್ತೀರಿ. ದಯವಿಟ್ಟು ಇಲ್ಲೇ ಹೋಗಿಲ್ಲ. ಮತ್ತು ಶಾಂಪಲ್ ಹಾಲು ಮಾರಾಟದ ಮುಖಾಂತರ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತ್ಮೂರು ರೂಪಾಯಿ ಅರವತ್ತೆಂಟು ಪೈಸೆ ಲಾಭ ಬಂದೈತೆ ಸಂಘಕ್ಕೆ. ಅದೇ ರೀತಿ ಸ್ಥಳೀಯ ಹಾಲು ಮಾರಾಟದಿಂದ ಒಂದು ಲಕ್ಷ ನಲವತ್ತ್ಮೂರು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ ಇಪ್ಪತ್ತು ಪೈಸೆ ಬಂದೈತೆ. ಪಶುಆಹಾರ ಮಾರಾಟದಿಂದ ಇಪ್ಪತ್ತೇಳು ಲಕ್ಷ ಇಪ್ಪತ್ತು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಜಮಾ ಬಂದೈತೆ.
ಇಲ್ಲ, ಸೀಲ್ ಹಾಕ್ಬೇಕು, ಸೀಲ್ ಹಾಕಿ ಮತ್ತೆ ಸೀಲ್ ಹಾಕ್ಬೇಕು.
ಖನಿಜ ಮಿಶ್ರಣ ಮಾರಾಟದಿಂದ ನಲವತ್ತಾರು ಸಾವಿರದ
ಹಾಕ್ಬಾರ್ದು.
ನಲವತ್ತು ಸಾವಿರದ ನಲವತ್ತಾರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಬಂದೈತೆ.
ಹೋಗ್ತದೆ.
ರಬ್ಬರ್ ಮ್ಯಾಟ್ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು.
ಬೇಡ ಬೇಡ, ಕೊಡಿ ಲೆಕ್ಕ. ನಾನು ಕೊಟ್ಟಿದ್ದು ಒರಿಜಿನಲ್ಲೇ ಕೊಟ್ಟಿದ್ದೀನಿ ನೋಡಪ್ಪ. ಏ ಒರಿಜಿನಲ್ ಕೊಟ್ಮೇಲೆ ನಾನು ಓದಿಸಿ ಕೊಟ್ಟಿರೋದು.
ಬಂಧುಗಳೇ, ನೀವೇನು ಇಷ್ಟೊತ್ತು ಕೂಡ ಹಾಲಿನ ವ್ಯವಹಾರ ನೋಡಿದ್ರಿ.
ಆಯ್ತು ಆಯ್ತು.
ಆ ಪಟವಾಡ ಕೊಡ್ಬೇಕಲ್ಲ ರೈತರಿಗೆ, ಪಟವಾಡ ಕೊಡ್ಬೇಕಾದ್ರೆ ಬ್ಯಾಂಕಿಂದ ಡ್ರಾ ಮಾಡಿರೋ ಅಮೌಂಟು ಒಂದು ಕೋಟಿ ಐದು ಲಕ್ಷ ಹದಿನೆಂಟು ಸಾವಿರದ ನಾನ್ನೂರ ನಲವತ್ತ್ಮೂರು ರೂಪಾಯಿ ನಲವತ್ತಾರು ಪೈಸೆ. ಡಿ ಸಿ ಸಿ ಬ್ಯಾಂಕ್ ಉಳಿತಾಯ ಖಾತೆಯಿಂದ ಎಂಬತ್ನಾಲ್ಕು ಲಕ್ಷ ಐವತ್ತಾರು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಆರು ಪೈಸೆ. ಅದೇ ರೀತಿ ಖರೀದಿ ಬಾಕಿ ನ್ಯೂಟ್ರಿಸಾಕ್ ಐದು ಸಾವಿರದ ಐನೂರ ಐವತ್ತು ರೂಪಾಯಿ, ಖನಿಜ ಮಿಶ್ರಣ ನಲವತ್ತಾರು ಸಾವಿರದ ಐನೂರ ಎಂಬತ್ತು ರೂಪಾಯಿ, ರಬ್ಬರ್ ಮ್ಯಾಟ್ ಮೂವತ್ತೆಂಟು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ, ಕೂಪನ್ನು ತೊಂಬತ್ತೊಂಬತ್ತು ಸಾವಿರ ರೂಪಾಯಿ, ಜೋಳ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಗೋದಾ ಶಕ್ತಿ ಸಾವಿರದ ಎಂಟುನೂರು ರೂಪಾಯಿ, ಪಶು ಔಷಧಿ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ. ಮತ್ತು ಹೋದ ವರ್ಷ ನೀವು ಏನು ಬೋನಸ್ ತಗೊಂಡಿದ್ರಲ್ಲ, ಮೂರು ಲಕ್ಷ ನಲವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂದು ರೂಪಾಯಿ ಎಪ್ಪತ್ತಾರು ಪೈಸೆ ಏನು ನಿವ್ವಳ ಲಾಭ ಬಂದಿತ್ತು, ಅದನ್ನು ಹತ್ತು ನಿಧಿಗಳಿಗೆ ಹಂಚಿ ಮತ್ತೆ ನೀವು ಬೋನಸ್ ತಗೊಂಡಿದ್ರಿ. ಅದೇ ರೀತಿ ಪ್ರಾರಂಭ ಶುಲ್ಕ ಕೈಯಲ್ಲಿ ನಗದು ಇರತಕ್ಕಂಥದ್ದು ಒಂದು ಸಾವಿರದ ನಾನ್ನೂರ ಮೂವತ್ತೆಂಟು ರೂಪಾಯಿ ಅರವತ್ನಾಲ್ಕು ಪೈಸೆ. ಟೋಟಲ್ ಟ್ರಾನ್ಸಾಕ್ಷನ್ ಆಗಿರತಕ್ಕಂಥದ್ದು ಒಟ್ಟು ಎರಡು ಕೋಟಿ ನಲವತ್ತೊಂದು ಲಕ್ಷ ಹತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ ಹದಿನೈದು ಪೈಸೆ ಆಗೈತೆ.
ಇದು ಜಮಾ ಕಡೆ. ಖರ್ಚು ಖರ್ಚು ಏನನ್ನಪ್ಪ ಆಗೈತೆ ಅಂತಂದ್ರೆ ಪಶುಆಹಾರ ಇಪ್ಪತ್ತೆರಡು ಲಕ್ಷ ಅರವತ್ನಾಲ್ಕು ಸಾವಿರದ ಐನೂರ ತೊಂಬತ್ತೆಂಟು ರೂಪಾಯಿ ಎಂಬತ್ಮೂರು ಪೈಸೆ ಏನು ನೀವು ಖರೀದಿ ಮಾಡಿದ್ರು ಅದು ಒಕ್ಕೂಟದಲ್ಲಿ ಕಡಿತ ಆಗೈತೆ. M C U service charge ಎರಡು ಸಾವಿರದ ಎಪ್ಪತ್ತೈದು ರೂಪಾಯಿ, ಖನಿಜ ಮಿಶ್ರಣ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ, ರಾಸು ವಿಮೆ ಏಳು ಲಕ್ಷ ನಲವತ್ತ್ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ, ಕೂಪನ್ನು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ರೂಪಾಯಿ, ಕೋಮಲ್ ವಿಮೆ ನಾಲ್ಕು ಸಾವಿರದ ಐನೂರ ಹದಿಮೂ ಹದಿಮೂರು ರೂಪಾಯಿ ಐವತ್ತು ಪೈಸೆ, ಡಿ ಸಿ ಎಸ್ ಮೆಟೀರಿಯಲ್ಲು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಹದಿನಾರು ಪೈಸೆ, ನ್ಯೂಟ್ರಿಸ್ಯಾಕ್ ಐದು ಸಾವಿರದ ಐನೂರು ರೂಪಾಯಿ, ಟಿ ಡಿ ಎಸ್ಸು ಒಂದು ಲಕ್ಷ ಎಂಟು ಸಾವಿರದ ನೂರ ನಲವತ್ನಾಲ್ಕು ರೂಪಾಯಿ ಕಟ್ಟಾಗೈತೆ, ಜೋಳ ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಗೋದರ್ ಶಕ್ತಿ ಸಾವಿರದ ಎಂಟುನೂರು ರೂಪಾಯಿ, ಮತ್ತು ಹಾಲು ಕರೆಯುವ ಯಂತ್ರ ಇಪ್ಪತ್ತೆಂಟು ಸಾವಿರದ ಏಳುನೂರ ಐವತ್ತು ರೂಪಾಯಿ ಎಪ್ಪತ್ತು ಪೈಸೆ. ಅದೇ ರೀತಿ ಎಸ್ ಬಿ ಖಾತೆ ಉಳಿತಾಯ ಖಾತೆಗೆ ಜಮಾ ಆಗಿರ್ತಕ್ಕಂಥದ್ದು ಒಂದು ಕೋಟಿ ಏಳು ಲಕ್ಷ ಎಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ತ್ಮೂರು ರೂಪಾಯಿ ಮೂವತ್ತಾರು ಪೈಸೆ. ಎಸ್ ಬಿ ಉಳಿತಾಯ ಖಾತೆಯಲ್ಲಿ ಎಂಟು ಲಕ್ಷ ಎಂಬತ್ಮೂರು ಲಕ್ಷ ಎಪ್ಪತ್ತೆರಡು ಸಾವಿರದ ತೊಂಬತ್ತೊಂದು ರೂಪಾಯಿ ತೊಂಬತ್ತೈದು ಪೈಸೆ ಅರವತ್ತು ಪೈಸೆ ನಿಮ್ಮ ಒಕ್ಕೂಟದ ಅಕೌಂಟ್ಗೆ ಹೋಗೈತೆ. ಅದೇ ರೀತಿ ನೀವು ವ್ಯಾಪಾರ ಹೆಚ್ಚು ಏನು ಬರುತ್ತೋ ಅದು ಆಡಳಿತಾತ್ಮಕ ವೆಚ್ಚಗಳಲ್ಲಿ ಕಳಿಬೇಕಾಗುತ್ತೆ. ಅದು ಕಳೆದಾದ್ಮೇಲೆ ಉಳಿದಿರ್ತಕ್ಕಂಥದ್ದು ನಿವ್ವಳ ಲಾಭ. ಸಿಬ್ಬಂದಿ ವೇತನ ಮೂರು ಲಕ್ಷ ಎಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ, ಪ್ರಯಾಣ ಭತ್ಯೆ ಆರು ಸಾವಿರದ ಮುನ್ನೂರು ರೂಪಾಯಿ, ಸ್ಟೇಷನರಿ ಸಾವಿರದ ಅರವತ್ತೆಂಟು ರೂಪಾಯಿ, ಕ್ಷೀರಭಾಗ್ಯ ಯೋಜನೆ ಹದಿಮೂರು ಸಾವಿರ ರೂಪಾಯಿ, ಎಂ ಯು ಕೆ ಶಿಲಾನ್ಯಾಸನ ಎಂಟು ಸಾವಿರ ರೂಪಾಯಿ, ಬ್ಯಾಂಕ್ ಕಮಿಷನ್ನು ಸಾವಿರದ ಐವತ್ಮೂರು ರೂಪಾಯಿ ಹದಿನಾರು ಪೈಸೆ, ವಾರ್ಷಿಕ ಮಹಾಸಭೆ ಸಾವಿರದ ಐನೂರು ರೂಪಾಯಿ, ಎಂ ಯು ಕೆ ದಿನಾಚರಣೆ ಮೂರು ಸಾವಿರದ ಐನೂರು ರೂಪಾಯಿ, ಕಟ್ಟಡ ದುರಸ್ತಿ ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಸ್ಕೇಲ್ ಸ್ಟಾಂಪಿಂಗು ಸಾವಿರದ ಐನೂರು ರೂಪಾಯಿ, ಬೆರಳು ಒಂಬತ್ತು ಸಾವಿರದ ಆರುನೂರು ರೂಪಾಯಿ. ಈ ಏನು ನಾಲ್ಕು ಲಕ್ಷ ಮೂವತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ ಹದಿನಾರು ಪೈಸೆ ಆಡಳಿತಾತ್ಮಕ ವೆಚ್ಚಗಳು ಬರುತ್ತೋ ಅದರಲ್ಲಿ ಹಾಲು ವ್ಯಾಪಾರ ಲಾಭದಲ್ಲಿ ನಾವು ಕಡಿತ ಮಾಡಬೇಕಾಗುತ್ತೆ. ಅದೇ ರೀತಿ ನಮ್ಮ ಸಂಘದಲ್ಲಿ ಬಿ ಎಂ ಸಿ ಕೇಂದ್ರ ಐತೆ. ಬಿ ಎಂ ಸಿ ಕೇಂದ್ರದಲ್ಲಿ ಆಗತಕ್ಕಂಥ ಖರ್ಚು ವೆಚ್ಚಗಳನ್ನು ನಾವು ಒಕ್ಕೂಟದಿಂದ ನಿಮ್ಮ ಸಂಘಕ್ಕೆ ಕಳಿಸ್ತೇವೆ. ನೀವು ಆ ಖರ್ಚು ವೆಚ್ಚಗಳು ಮಾಡಬೇಕಾಗುತ್ತೆ. ಅದು ನಿಮ್ಮ ಹಾಲು ಬಂಡವಾಳದಲ್ಲಾಗಲಿ ಅಥವಾ ನಿಮ್ಮ ಇದರಲ್ಲಿ ಎಲ್ಲ ಕಡಿತ ಮಾಡೋದಿಲ್ಲ. ಅದು ಎಷ್ಟು ಬಂದೈತೆ ಅಂತಂದ್ರೆ ಒಂಬತ್ತು ಲಕ್ಷ ಏಳು ಸಾವಿರದ ಆರುನೂರ ಹದಿನೇಳು ರೂಪಾಯಿ ಬಂದೈತೆ. ಬಿ ಕೇಂದ್ರ ಬಿ ಎಂ ಸಿ ಬಿಲ್ಲು ನಾಲ್ಕು ಲಕ್ಷ ಎಂಬತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕು ರೂಪಾಯಿ ಅದು ಬಂದೈತೆ, ಅದನ್ನು ಕೊಟ್ಟಿದ್ದೀವಿ. ಅದೇ ರೀತಿ.
ಅವ್ರನ್ನ ತೆಗೆದಾಕ್ತಾರೆ ಅಸಿಸ್ಟೆಂಟ್ ರಿಜಿಸ್ಟರ್. ಯಾವಾಗ ಅಸಿಸ್ಟೆಂಟ್ ರಿಜಿಸ್ಟರ್ ನಿಮ್ಮ ಹೆಸರು ತೆಗ್ದಾಕವ್ರಂದ್ರೆ, ತಿರ್ಗಾ ನೀವು ಹೋಗಿ ಅಸಿಸ್ಟೆಂಟ್ ರಿಜಿಸ್ಟರ್ ಮನೇಲಿ ಲೆಟರ್ ಕೊಟ್ಟು ನಮ್ದು ತಪ್ಪಾಗಿದೆ, ಮುಚ್ಚಲಿಕೆ ಬಿಡ್ಬೇಕಾಗಿ ಬರ್ತದೆ. ಅದು ಬೈಲಾನಲ್ಲಿ ಇರೋದು, ಆಕ್ಟ್ ಪ್ರಕಾರ ಇರೋದು. ಮುಚ್ಚಲಿಕೆ ಕೊಟ್ಟು ನಾವು ಇನ್ಮೇಲೆ ಆಗೋದಿಲ್ಲ, ಏನೋ ತಪ್ಪಾಗೋಗ್ಬಿಟ್ಟಿದೆ, ಇನ್ಮೇಲೆ ನಾವು ಬೇರೆ ಕಡೆ ಹಾಕೋದಿಲ್ಲ, ಬೇರೆ ಇದು ಮಾಡಕ್ಕೂ ಹೋಗೋದಿಲ್ಲ ಅಂದ್ಬಿಟ್ಟು ನೀವು ಒಂದು ಅರ್ಜಿ ಕೊಟ್ಟ ಮೇಲೆ ಅವ್ರು ಇಲ್ಲಿ ಕಳಿಸ್ತಾರೆ ಅದನ್ನ. ಆಮೇಲೆ ಇವರು ಅದನ್ನ ಕಮಿಟಿನಲ್ಲಿ ಅಪ್ರೂವಲ್ ಕೊಡ್ತಾರೆ. ಅಷ್ಟು ನಡಿಬೇಕು. ಅಷ್ಟಾಗಿದೆ ನೀವು ಕೊಟ್ಬಿಡಿ ಕೊಟ್ಬಿಡಿ ಅಂದ್ರೆ ಅವ್ರು ಕೊಡಕ್ ಬರಲ್ಲ ಹಂಗೆ. ಅವ್ರ ಕೈನಲ್ಲಿಲ್ಲ ಪವರ್ಸ್. ತೆಗೆದಾಕಿರೋ ಅಸಿಸ್ಟೆಂಟ್ ರಿಜಿಸ್ಟ್ರಾರ್.
ಸರ್, ಆಮೇಲೆ ಹಾಲು ಎಷ್ಟು ದಿವಸ ಹಾಕಿರ್ಬೇಕಂತ ಅದೊಂದು ಇದು ಹೇಳ್ಬಿಡಿ.
ಆಮೇಲೆ ಆಮೇಲೆ ನೀವು ನೀವು ನೂರ ಎಂಬತ್ತು ದಿವಸ ಹಾಲು ಹಾಕಿರ್ಬೇಕು, ನಿಮ್ಮ ಹೆಸರಲ್ಲಿ ಹಾಕಿರ್ಬೇಕು.
ಅದು ಹೇಳ್ಬಿಡಿ, ಅದು ಅವ್ರಿಗೆ ಮಾಹಿತಿ ಸರಿಯಾಗಿಲ್ಲ. ಹಾ, ಅದು ಹೇಳ್ಬಿಡಿ. ಹಾ, ಕಂಟಿನ್ಯೂಸ್ ಆಗಿರ್ಬೇಕಾ, ಕಂಟಿನ್ಯೂಸ್ ಆಗಿರ್ಬೇಕಾ,
ನಿಮ್ಮ ಹೆಸರಲ್ಲಿ ಹಾಕದೆ ಇದ್ರೆ ಲೆಕ್ಕಕ್ಕೆ ಬರಲ್ಲ ಅದು ತಿರ್ಗಾ.
ನಮ್ಮ ಹೆಸರಲ್ಲಿ ಐದು ವರ್ಷ ಆಗಿದೆ ಇವತ್ತ ಹಾಗಾಗಿ.
ಬಿಟ್ಟಿರ್ಬೋದಾ, ಅದು ಹೇಳ್ಬಿಡಿ.
ಇದನ್ ಅರ್ಥ ಆಗಲ್ಲ.
ಹಾಲು ಹಾಕಿದ್ರು ನಿನ್ನ ಹೆಸರಾಗ ಹಾಕಿರ್ಲಿಲ್ಲ, ನಿನ್ನ ಹೆಸರಾಗ ಬರಲ್ಲ.
ನಮ್ಮ ಹೆಸರಾಗ ಹಾಕಿಲ್ಲ ಸರ್, ನಮ್ಮ ಹೆಸರಾಗ ಹಾಕಿಲ್ಲ ಸರ್.
ಆ ನಾನ್ ಬರೋಲ್ಲ ಅಂತ ಹಾಕಿದ್ದೀಯಾ?
ಐದು ವರ್ಷ ಆಯ್ತು.
ನಾನು ಬಾರ್ ಹಾಕಿರೋದು.
ಆ ಇವಾಗ ಅವ್ನು ಕೇಳಿದ್ರೆ ನೀವು ಮುಚ್ಚಳಿಕೆ ಕೊಡ್ಬೇಕು ಅಲ್ಲಿ ಅಸಿಸ್ಟೆಂಟ್ ರಿಜಿಸ್ಟರ್ ಆಫೀಸಲ್ಲಿ.
ಹೇಳಿ.
ನಾವೀಗ ಹಾಕಿದ್ದೀವಿ, ಅದಕ್ಕೋಸ್ಕರ ಅವ್ರು ತೆಗೆದಾಕಿದ್ದಾರೆ. ಇವಾಗ ದಯವಿಟ್ಟು ನಮ್ಮನ್ನು ಸೇರಿಸ್ಕೊಳ್ಬೇಕು, ನಾವು ಆ ತಪ್ಪನ್ನು ಮುಂದಕ್ಕೆ ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ ಅಂದ್ಬಿಟ್ಟು. ಎಷ್ಟು ಎಷ್ಟು ರೂಪಾಯಿ ಬಾಂಡ್ ಪೇಪರ್ ಅಂತ ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ ಬಾಂಡ್ ಪೇಪರ್ ಆಗ ಅವ್ರು ಕೊಡ್ಬೇಕು.
ಹಂಡ್ರೆಡ್.
ಸರ್, ಈಗ ಒಂದು ಮಾತು, ಈಗ ನೀವ್ ಹೇಳೋದ್ ನಿಜಾನೇ, ಮುಚ್ಚಳಿಕೆ ಕೊಡ್ಬೇಕು, ಅಷ್ಟೇನ್ ಡೈರಿ ಕೊಡ್ಬೇಕು.
ನೀವು ನೀವು
ಇವ್ರು ಹೆಬ್ಬೆಟ್ ಸರ್, ಇವ್ರು ಅಂತವ್ರನ್ನೇ ನೋಡಿ ಅವ್ರೆಲ್ಲ ಹೋಗೋದು. ಇವಾಗ ಏನ್ ಮಾಡ್ತಾರೆ ನಮ್ಗೆ ಗೊತ್ತಿರೋದೇನು, ನಮ್ಮೂರಲ್ಲಿ ಡೈರಿ ಐತೆ, ಸದಸ್ಯರವ್ರೆ, ಇನ್ನೊಬ್ರವ್ರ ಇವ್ರ ಕೈ ಕೊಡ್ತಾರೆ. ಇದನ್ನೇನಾದ್ರು ಇವ್ರು ಫಾರ್ವರ್ಡ್ ಮಾಡ್ಕೊಬೇಕು ಇವಾಗ.
ಅಲ್ಲ, ಹೆಬ್ಬೆಟ್ಟ ಅಂತ ನೀವು ಬಹಳ ಸುಲಭವಾಗಿ ಹೇಳ್ಬಿಟ್ವಿ.
ಹೌದು ಸರ್, ಈಗ ಹೇಳ್ತಾರೆ.
ಹೆಬ್ಬೆಟ್ಟು ಬೇರೆ ಡೈರಿ ಸ್ಟಾರ್ಟ್ ಮಾಡಕ್ಕ ಅದೆಲ್ಲ ಐಡಿಯಾಗಳು ಹೊಡಿತದ.
ಅಲ್ಲ ಅಲ್ಲ ಸರ್, ಈಗ ನಾವು ಕೇಳ್ತಾ ಇಲ್ಲ. ಈಗ ಈಗ ನೀವು ಡೈರಿ ಸ್ಟಾರ್ಟ್ ಮಾಡಿಲ್ಲ ನಿಜಾನೇ, ಒಪ್ಕೋತೀನಿ.
ಅಲ್ಲ ಅಲ್ಲಲ್ಲ, ಇದೆ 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 ನಿಮ್ದು ನೀವು ಮಾತಾಡ್ರಿ, ಅವ್ರದ್ದು ನೀವೇ ಮಾತಾಡಕ್ ಹೋದ್ರೆ ಅವ್ರು ಹೆಬ್ಬೆಟ್ಟ ಆದ್ರೆ ಹೊಸ ಡೈರಿ ಹೆಂಗ್ ಸ್ಟಾರ್ಟ್ ಮಾಡ್ದ ಅದನ್ನ?
ಹಾ, ಇವರು ಡೈರಿ ಸ್ಟಾರ್ಟ್ ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ. ಎಲ್ಲ ಮಾಡಿದ್ದೆ ಅದು ಹಾಕ್ಬಿಟ್ಟಿದ್ರಿ.
ಈಗ ಆಗಿದೆ.
ಇಷ್ಟೊತ್ತು ಮಾಡಿದ್ದೀವಿ ಅಂತ ಹೇಳ್ತಾರೆ.
ಆ ತಪ್ಪಿಗೆ ನಗೇಶ ಆ.